ನಮ್ಮ ದೇಹದ ಎಷ್ಟು ಶುದ್ಧವಾಗಿ, ಎಷ್ಟು ಗಟ್ಟಿಮುಟ್ಟಾಗಿ ಇಟ್ಕೋತೀವೋ ಅಷ್ಟು ಚೆನ್ನಾಗಿ ಬ್ರೈನ್ ಇರ್ತದೆ. So health of brain is nothing but health of the whole body.
ಹಾಗಿದ್ರೆ ಒ ಸಿ ಡಿಯನ್ನು ಕೂಡ ಕಂಪ್ಲೀಟ್ ಆಗಿ ಟ್ರೀಟ್ ಮಾಡಿ ಕ್ಯೂರ್ ಮಾಡಬಹುದಾ?
It's a controllable disease, control ಮಾಡಬಹುದು. ಬಟ್ ಅಗೇನ್ ಇದು ಬರೋ ಮರುಕಳಿಸೋ ಚಾನ್ಸಸ್ ಇರ್ತದೆ. ಸೊ ಅವಾಗ ರೀಇನ್ಫೋರ್ಸ್ಮೆಂಟ್ ಅವಶ್ಯಕತೆ ಬೀಳುತ್ತೆ.
ಈಗ ಹೆವಿ ಸ್ಕ್ರೀನ್ ಯೂಸ್ ಮಾಡುವಂಥದ್ದು ಅಥವಾ ಮೊಬೈಲ್ ಜಾಸ್ತಿ ಬಳಕೆ ಮಾಡೋದು, ಆ ರೇಡಿಯೇಷನ್ಸ್, ಬ್ಲೂ ಲೈಟ್ ಇದೆಲ್ಲಾನು ಬ್ರೈನ್ ಮೇಲೆ ಎಫೆಕ್ಟ್ ಮಾಡುತ್ತೆ ಡಾಕ್ಟರ್, ಹೇಗೆ ಅಂತ?
ನಾವು ಇಷ್ಟು ದಿನ ಕೇಳ್ತಾ ಇದ್ವಿ water pollution, air pollution, sound pollution ಅಂತ. There is a new concept that is called as light pollution. ಬೆಡ್ಡಲ್ಲಿ ಎಷ್ಟೋ ಜನ the we carry our mobiles, so that is not a good idea at all and good precedent.
ತುಂಬ ಕ್ಯಾಶುವಲ್ ಆಗಿ ಹೇಳ್ಬಿಡ್ತಾರೆ ನಂಗೆ ಒ ಸಿ ಡಿ ಇದೆ ಅನ್ನುವಂಥದ್ದು. ಸೊ ಹಾಗಿದ್ರೆ ಎಲ್ಲರಲ್ಲೂ ಕೂಡ ರಿಯಲ್ ಆಗಿ ಆ ಥರ ಒ ಸಿ ಡಿ ಇದ್ದೇ ಇರುತ್ತಾ?
O C D ಎಲ್ಲರಿಗೂ ಇರಲ್ಲ, ಬಟ್ ಆ ಯೋಚನೆ ಇರ್ತದೆ. ಒತ್ತಾಯಪೂರ್ವಕವಾದ ಯೋಚನೆ ಬಂದಾಗ ಅದು ಒ ಸಿ ಡಿ ಆಗಿ ಪರಿಣಾಮ ಬೀಳ್ತದೆ. ಮುಂದಿನ ಜನ್ರೇಷನ್ಸಿಗೆ ಬರುತ್ತಾ ಇಲ್ವಾ ಅದನ್ನು ತಿಳ್ಕೊಂಡು ನಾವು ಮ್ಯಾರೇಜ್ಗೆ ಹೋದಾಗ success of the marriage is better. ಒಂದು ಸ್ಟೇಜ್ನಲ್ಲಿ ಹೋಗಿ ಆ ಥರ ಸ್ಟ್ಯಾಮರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಫಸ್ಟ್ನೇ ಸರಿ, ಸೆಕೆಂಡ್ನೇ ಸರಿ ಓಕೆ, ಸೊ ಮೂರನೇ ಸರಿ, ನಾಲ್ಕನೇ ಸರಿನೂ ಆ ಥರ ಆಗ್ತಾ ಇದ್ದ ಅಂದಾಗ ಅವರು they can go for counselling, speech therapy.
So dietary plan ಚೇಂಜಸ್ನ life long ಮಾಡಬೇಕಾಗತ್ತಾ, ಹೇಗೆ ಏನು ಅಂತ?
ಹೌದು, ಮೂವ್ಮೆಂಟ್ ಡಿಸಾರ್ಡರ್ ಇರೋ ಪೇಷಂಟ್ಸು ಎಸ್ಪೆಷಲಿ ಡಿಸ್ಕೈನೇಸಿಯಾಸ್ ಅಥವಾ ಡಿಸ್ಟೋನಿಯಾ, ಈ ಪಾರ್ಕಿನ್ಸನ್ ತೊಂದರೆ ಇರೋರು ಡಯಟ್ ಬಗ್ಗೆ ತುಂಬ ಎಕ್ಸ್ಟ್ರಾ ಕಾಷಿಯಸ್ ಆಗಿ ಅವರು ಏನು ತಿನ್ನಬಾರ್ದು, ಏನು ತಿನ್ನಬೇಕು ಅನ್ನೋದನ್ನ ಡಾಕ್ಟರ್ ಹತ್ರ ಕೇಳಿ ಅದನ್ನು ಮಾಡ್ಕೊಂಡೋದ್ರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಮೂವ್ಮೆಂಟ್ ಡಿಸಾರ್ಡರ್ ಅಂದರೆ ನಮ್ಮ ಚಲನೆಯಲ್ಲಿ ಆಗುವಂಥ ಒಂದು ಅಸ್ವಸ್ಥತೆ ಅಂತ ಹೇಳ್ಬೋದು. ಸೊ ಈ ಮೂವ್ಮೆಂಟ್ ಡಿಸಾರ್ಡರ್ ಅಂತ ಹೇಳಿದ್ರೆ ಏನು, ಇದಕ್ಕೂ ನಮ್ಮ ಮೆದುಳಿಗೂ ಇರುವಂಥ ಸಂಬಂಧ ಏನು, ಯಾವ ವಯಸ್ಸಿನವರಲ್ಲಿ ಈ ಒಂದು ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ, ಇದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ವಿಭಾಗಗಳು ಯಾವುದೆಲ್ಲ, ಇದಕ್ಕೆ ಚಿಕಿತ್ಸೆ ಹೇಗಿರುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Srinivas M, consultant neurologist, Apollo Hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ಹೆವಿ ಸ್ಕ್ರೀನ್ ಯೂಸ್ ಮಾಡುವಂಥದ್ದು ಅಥವಾ ಮೊಬೈಲ್ ಜಾಸ್ತಿ ಬಳಕೆ ಮಾಡೋದು, ಸ್ಕ್ರೀನ್ ಟೈಮ್ ಆಗಿರ್ಬೋದು, ಆ ರೇಡಿಯೇಷನ್ಸ್, ಬ್ಲೂ ಲೈಟ್ ಇದೆಲ್ಲಾನು ಬ್ರೈನ್ ಮೇಲೆ ಎಫೆಕ್ಟ್ ಮಾಡುತ್ತೆ ಡಾಕ್ಟರ್, ಹೇಗೆ ಅಂತ?
ಸಿ, ಡೆಫಿನೆಟ್ಲಿ ಎಫೆಕ್ಟ್ ಮಾಡ್ತದೆ ಈ ಅಧಿಕವಾದ ಸ್ಕ್ರೀನ್ ಟೈಮ್. ಆಗಲೇ ಹೇಳ್ದಂಗೆ ಎಕ್ಸಸ್ ಲೈಟ್, ನಾವು ಇಷ್ಟು ದಿನ ಕೇಳ್ತಾ ಇದ್ವಿ water pollution, air pollution, sound pollution ಅಂತ. There is a new concept that is called as light pollution. So excess ಯಥೇಚ್ಛವಾದ light which is not needed for that moment. So for example, ನಾವು ಬೆಡ್ಡಲ್ಲಿ ಎಷ್ಟೋ ಜನ the we carry our mobiles, so that is not a good idea at all and good precedent. ಒಳ್ಳೆ ಬೆಳವಣಿಗೆನೇ ಅಲ್ಲ. ಎಕ್ಸಸ್ ಲೈಟಿಂದಾಗ ಏನಾಗುತ್ತೆ ಕಣ್ಣಿಗೆ, ಸೊ ಇನ್ನೂ ಬೆಳಕಿದೆ, ಇನ್ನೂ ದಿನ ಆಗಿರ್ಬೋದು ಅಂತೇಳಿ ನಮ್ಮ ಸ್ಲೀಪ್ ಹಾರ್ಮೋನ್ ಮೆಲೋಟನಿನ್ ರಿಲೀಸ್ ಆಗೋದೇ ಕಡಿಮೆ ಆಗ್ತದೆ. ಸೊ ರಿಲೀ ರಿಲೀಸ್ ಆಗೋದು ಕಡಿಮೆ ಆದಾಗ ಏನಾಗುತ್ತೆ, ಬ್ರೈನು ರೆಸ್ಟಿಗೆ ಹೋಗಲ್ಲ. So when it goes for rest, the toxins, ನಾನು ಆಗಲೇ ಹೇಳ್ದಾಗೆ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಆ ಇದನ್ನು ಲೇಟ್ ಮಾಡಿದಷ್ಟು ನಮಗೆ ನ್ಯೂರೋ ಡಿಜನರೇಷನ್ ಜಾಸ್ತಿ ಆಗ್ತದೆ. ಸೊ ಅದರಿಂದ ಕೂಡ ಪಾರ್ಕಿನ್ಸನ್ ಅಥವಾ ಅಲ್ಝೈಮರ್ಸ್ ಬೇರೆ ಎಲ್ಲ ತೊಂದರೆಗಳು ಬರ್ಬೋದು.
ಮತ್ತು ಮೊಬೈಲ್ನ ತುಂಬ ಹೊತ್ತು ಇಟ್ಕೊಳ್ಳೋದ್ರಿಂದ ನಮಗೆ ಬೇರೆ ಕೀಲ್ಗಳು, ಕುತ್ತಿಗೆ ಕೀಲ್ಗಳು, ಸರ್ವೈಕಲ್ ಸ್ಪಾಂಡಿಲೋಸಿಸ್, ಸವೆತದ ಸಮಸ್ಯೆ ಬರ್ಬೋದು, ವ್ರಿಸ್ಟ್ ಆರ್ಥರೈಟಿಸ್ ಬರ್ಬೋದು, ಅಥವಾ ಎಲ್ಬೋ, ಶೋಲ್ಡರ್ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗ್ಬೋದು. ಇದನ್ನೆಲ್ಲನೂ ನಾವು ನೋಡ್ತೀವಿ. ಸೊ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿದಷ್ಟು it's good for the brain and joints. And if we reduce the screen time, ಅಂದರೆ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿದಷ್ಟು ನಾವು we can spend the time meaningfully with other people. So ಹಾಗಂತೇಳಿ ಕಂಪ್ಲೀಟಾಗಿ ಮೊಬೈಲ್ನ ಕೂಡ ಅವಾಯ್ಡ್ ಮಾಡಲಿಕ್ಕೆ ಆಗಲ್ಲ. So whenever we have to use a mobile or anything, we have to have a definite goal for it. ಅಂದರೆ ನಾವು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿರಬೇಕು, ಎಷ್ಟೊತ್ತು ಯೂಸ್ ಮಾಡಬೇಕು ಅಂತಲೂ ಮೊದಲೇ ತಯಾರಿ ಮಾಡ್ಕೊಂಡು ಆಮೇಲೆ ಮೊಬೈಲ್ ಮುಟ್ಟಕ್ಕೆ ಹೋಗ್ಬೇಕು.
ಡಾಕ್ಟರ್, ಇದ್ರೆ ಇದರಲ್ಲಿ O C D ಕೂಡ ಬರುತ್ತೆ ಅಂತ ನೀವು ಹೇಳಿದ್ರಿ. ಸೊ ಯಂಗ್ಸ್ಟರ್ಸಲ್ಲಿ ನಾವು ಕಾಮನ್ ಆಗಿ ಈಗ ಕೇಳಿರ್ತೀವಿ, ನನಗೆ O C D ಇದೆ ಅಂತ ತುಂಬ ಕ್ಯಾಶುವಲ್ ಆಗಿ ಹೇಳ್ಬಿಡ್ತಾರೆ, ನಂಗೆ O C D ಇದೆ ಅನ್ನುವಂಥದ್ದು. ಸೊ ಹಾಗಿದ್ರೆ ಎಲ್ಲರಲ್ಲೂ ಕೂಡ ರಿಯಲ್ ಆಗಿ ಆ ಥರ O C D ಇದ್ದೇ ಇರುತ್ತಾ? What exactly O C D ಅಂತ?
ಸಿ O C D ಆಗಲೇ ನಾನು ಹೇಳಿದೆ. ಸೊ ಎಲ್ಲರಿಗೂ ಒಂದು ಮೈನ್ಸಲ್ಲಿ ಥಾಟ್ ಇರ್ತದೆ ಅಥವಾ ಯೋಚನೆ ಇರ್ತದೆ, ಈ ಕೆಲಸ ಮಾಡಬೇಕು, ಇದನ್ನು ಹೀಗೆ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಅನ್ನೆಸೆಸರಿಯಾಗಿ ಥಾಟ್ ಆ ಮೊಮೆಂಟಲ್ಲಿ ಬೇಕಾಗಿಲ್ಲ ನನಗೆ. ಸೊ ಅರ್ಜ್ ಅಂತ ಕರಿತೀವಿ, ಅಥವಾ ಒತ್ತಾಯಪೂರ್ವಕವಾದ ಒಂದು ಯೋಚನೆ ಬರ್ತದಲ್ಲ, ಸೊ ಅದನ್ನು ನಾವು ಆಬ್ಸೆಷನ್ ಅಂತ ಕರಿತೀವಿ. ಕಂಪಲ್ಷನ್ ಅಂತ ಕರಿತೀವಿ, ಅದು ಎರಡನೇ ಭಾಗ. ಕಂಪಲ್ಷನ್ ಅಂದರೆ ಏನು? ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಇದು ಮಾಡೋವಂಥದ್ದು. ಫಾರ್ ಎಕ್ಸಾಂಪಲ್, ನಾನೊಂದು ಬೀಗ ಬಾಗಿಲಿಗೆ ಬೀಗ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ನನಗದು ಗೊತ್ತು, ಅಲ್ಲಿ ಬೀಗ ಹಾಕಿ ಬಂದಿದ್ದೀನಿ, ಮತ್ತೆ ಹೋಗಿ ಹೋಗಿ ಚೆಕ್ ಮಾಡ್ಕೊಂಡು ಬರೋದು, ಎರಡು ಸರಿ ಮೂರು ಸರಿ ಹೋಗಿ ಚೆಕ್ ಮಾಡ್ಕೊಂಡು ಬರೋದು ಅಂತ ಹೇಳಿದ್ರೆ, so that is obsessive compulsive disorder. ಅದರಿಂದ ಅವ್ರ ಸೋಷಿಯಲ್ ಲೈಫು ಹ್ಯಾಂಪರ್ ಆಗ್ತಾ ಇರ್ತದೆ, ಟೈಮು ವೇಸ್ಟ್ ಆಗ್ತಾ ಇರ್ತದೆ. ಆವಾಗ ಅದು we can tell it as O C D. So it can be because of cleaning ಇರ್ಬೋದು, ಎಕ್ಸಸ್ ಕ್ಲೀನಿಂಗ್, ಕ್ಲೀನಾಗಿದ್ರೂ ಮತ್ತೆ ಮತ್ತೆ ಕ್ಲೀನ್ ಪದೇ ಪದೇ ಮಾಡುವಂಥದ್ದು.
ಮಾಡಿದ್ದನ್ನೇ ಪದೇ ಪದೇ ಮಾಡೋದು.
ಸೊ ಅದರಿಂದ ಅವ್ರ ಟೈಮು ವೇಸ್ಟ್ ಆಗ್ತಿರ್ತದೆ, ಅದರಿಂದ ಬೇರೆಯವ್ರಿಗೆ ಸುತ್ತಮುತ್ತ ಇರೋರ್ಗೂ ಇರಿಸು ಮುರುಸು ಮಾಡ್ತಾ ಇರ್ತಾರೆ. ಸೊ ಆವಾಗ ಇದು ಪ್ರಾಬ್ಲಮ್ ಆಗಬಹುದು. But if it is not problematic, we don't have to worry. So ಇನ್ನೊಂದು ಮೊಬೈಲ್ನಲ್ಲಿ ನಾವು ನೋಡಿ ಅಥವಾ ಯಾವುದೋ ಮೂವಿಯಲ್ಲಿ ನೋಡಿ ನಾವು ಎಷ್ಟೋ ಸರಿ ಈ ಕಾಯಿಲೆ ನನಗಿರಬಹುದು, ಈ ಕಾಯಿಲೆ ನನಗಿರಬಹುದು ಅಂತ ಅಂದ್ಕೊಳ್ಳೋದು ತುಂಬ ಕಾಮನ್. ಸೊ ಅದಕ್ಕೆ ನಾವು ಇನ್ಫಾರ್ಮೇಷನ್ನ ತೊಗೊಂಡು ಅದನ್ನು ಅನಲೈಸ್ ಮಾಡೋ ವಿಧಾನ ಅಥವಾ ಒಂದು ಎಕ್ಸ್ಪರ್ಟ್ ಒಪಿನಿಯನ್, ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾರೋ ಗೊತ್ತಿರೋರು ಅಥವಾ ಕೇಳಿ ಇದು ಮಾಡ್ಬೋದು. ಸೊ ಅದನ್ನು ಇನ್ಫಾರ್ಮೇಷನ್ ತೊಗೊಳ್ಳೋದ್ರಿಂದನೂ ಕೂಡ ನಮಗೆ ಆ ಸಂಶಯ ಕಡಿಮೆ ಆಗ್ತದೆ. O C D ಎಲ್ಲರಿಗೂ ಇರಲ್ಲ, ಬಟ್ ಆ ಯೋಚನೆ ಇರ್ತದೆ. ಒತ್ತಾಯಪೂರ್ವಕವಾದ ಯೋಚನೆ ಬಂದಾಗ ಅದು O C D ಆಗಿ ಪರಿಣಾಮ ಬೀಳ್ತದೆ.
ಅದು ಕಂಡೀಷನ್ ಅಂತ ಹೇಳ್ತಾರೆ ಅಥವಾ ಅದು ಒಂದು ಪ್ರಾಬ್ಲಮ್ ಅಂತಲೇ ಕನ್ಸಿಡರ್ ಮಾಡಬಹುದು?
It's a condition, it's a condition. ನಾವು ಇದನ್ನು ಡಿಸೀಸ್ ಅಂತ ಹೇಳಲಿಕ್ಕೆ ಬರಲ್ಲ, ಡಿಸಾರ್ಡರ್ ಅಷ್ಟೇ, ಡಿಸಾರ್ಡರ್ ಅಷ್ಟೇ. ಸೊ ಇವಾಗ ಆವಾಗ ಈಸಿಯಾಗಿ ಟ್ರೀಟು ಮಾಡಬಹುದು ಇದನ್ನು. ಅವ್ರಿಗೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಕರಿತೀವಿ. ಸೊ ಅವ್ರಿಗೆ ಮನ್ಸಿಗೆ ಮಂದಟ್ಟು ಮಾಡಬೇಕು, ಸೊ ಇದು ಅಬ್ನಾರ್ಮಲ್ ಅಲ್ಲಪ್ಪ, ಇದು ನಾರ್ಮಲ್.
ಹ್ಮ್ ಹ್ಮ್
ಕೈ ಒಂದು ಸ್ವಲ್ಪ ಮಸಿ ಆಗಿದ ತಕ್ಷಣ ನಿಂಗೆ ಇದಾಗಲ್ಲ, ಸೊ ಒಂದು ಹತ್ತತ್ತು ನಿಮಿಷಕ್ಕೂ ತೊಳಿಲೇಬೇಕು ಅಂತೇನಿಲ್ಲ.
ಹ್ಮ್ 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 ಹ್ಮ್
ಸೊ ಅದನ್ನು ಅವ್ರಿಗೆ ಮಂದಟ್ಟು ಮಾಡಿಸಿದ್ರೆ ಕಾಗ್ನೇಟಿವ್ ಬಿಹೇವಿಯರ್ ಥೆರಪಿ ಕೊಟ್ಟಾಗ ಅದು ಕಡಿಮೆ ಆಗ್ತದೆ.
ಓಕೆ.
ಸೊ ಕೌನ್ಸಿಲಿಂಗಿಂದ ಡೆಫಿನೆಟ್ಲಿ ಹೆಲ್ಪ್ ಆಗ್ತದೆ. ಇದನ್ನು ಮೀರ್ತು ಅಂತ ಹೇಳಿದ್ರೆ ಸೈಕ್ಯಾಟ್ರಿಸ್ಟ್ನ ಮೀಟ್ ಮಾಡಿ ಅವ್ರು ಕೊಡೋ ಮೆಡಿಸಿನ್ಸ್ನ ಯೂಸ್ ಮಾಡಿದಾಗಲೂ ಕೂಡ ಸೊ ಅದು ತಹಬಂದಿಗೆ ಬರುತ್ತದೆ ಅಥವಾ ಕಂಟ್ರೋಲಿಗೆ ಬರ್ತದೆ.
ಹಾಗಿದ್ರೆ ಒ ಸಿ ಡಿಯನ್ನು ಕೂಡ ಕಂಪ್ಲೀಟ್ ಆಗಿ ಟ್ರೀಟ್ ಮಾಡಿ ಕ್ಯೂರ್ ಮಾಡಬಹುದಾ? ಆ ಥರ ಬಿಹೇವಿಯರನ್ನು ಕಂಪ್ಲೀಟ್ ಆಗಿ ನಾರ್ಮಲೈಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ?
ಯಾ, ಈ ಇಲ್ಲಿ ಕನ್ it's a controllable disease, definitely controllable disease.
hmm Hmm hmm
See, ಈ ಕಂಟ್ರೋಲ್ ಮಾಡಬಹುದು, ಬಟ್ ಅಗೇನ್ ಇದು ಬರೋ ಮರುಕಳಿಸೋ ಚಾನ್ಸಸ್ ಇರ್ತದೆ. ಸೊ ಆವಾಗ ರೀಇನ್ಫೋರ್ಸ್ಮೆಂಟ್ ಅವಶ್ಯಕತೆ ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
Definitely they can be control.
Hmm hmm okay. ಬಾಕಿ ಉಳಿದಿರೋ ಅಂಥದ್ದು ಈ ಟಿಕ್ ಬಗ್ಗೆ ಹೇಳಿದ್ರಿ, ಅದನ್ನು ಕೂಡ ಕಂಪ್ಲೀಟ್ ಆಗಿ ಕಡಿಮೆ ಮಾಡಬಹುದಾ?
Yeah tics ಟಿಕ್ಸ್ ಕೂಡ ಟಿಕ್ಸ್ ಕೂಡ ಕನ್ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಬಹುದು. ಒನ್ is again ನಾನು ಹೇಳಿದಾಗೆ ಬಿಹೇವಿಯರಲ್ ಥೆರಪಿ ಮಾಡಬಹುದು.
ಹ್ಮ್ ಹ್ಮ್
ಎರಡನೇದಾಗದಿದ್ದಾಗ ಮೆಡಿಸಿನ್ಸ್ ಕೊಡ್ಬೋದು.
ಹ್ಮ್
ಅಲ್ಲಿರೋ ಒಂದು ಒತ್ತಾಯಪೂರ್ವಕ ಅಥವಾ ಒಂದು ಇರ್ಸು ಮುರ್ತನ್ನ ಕಡಿಮೆ ಮಾಡಲಿಕ್ಕೆ ಮೆಡಿಸಿನ್ಸ್ ಇದು ಮಾಡಬಹುದು.
ಹ್ಮ್
ಅದು ಆಗಲಿಲ್ಲ ಅಂತ ಹೇಳಿದಾಗ ಬೊಟಾಕ್ಸ್ ಅಂತ ಇಂಜೆಕ್ಷನ್ ಕೊಡಬಹುದು.
ಹ್ಮ್ ಹ್ಮ್
ಅಲ್ಲಿ ಮಸಲ್ನ ಸ್ವಲ್ಪ ಪ್ರಶಾಂತ ಮಾಡಲಿಕ್ಕೆ ಇಂಜೆಕ್ಷನ್ಸ್ನ ಕೊಡ್ಬೋದು.
ಹ್ಮ್
ಇದೆಲ್ಲ ಮಾಡೋದ್ರಿಂದ ಅದನ್ನು ಕೂಡ ಕಂಟ್ರೋಲ್ ಮಾಡಬಹುದು.
ಓಕೆ. ಇನ್ನು ಕೆಲವರಿಗೆ ಮಾತನಾಡ್ಬೇಕಾದ್ರೆ ಜಾಸ್ತಿ ತೊದಲುತ್ತೆ, ಅಂದರೆ ಒಂದು ಮೂಮೆಂಟಲ್ಲಿ ಸ್ಟ್ರಕ್ ಆಗಿಬಿಡ್ತಾರೆ, ಅದಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಕೂಡ ಮೂಮೆಂಟ್ ಡಿಸಾರ್ಡರೇ ಆಗಿರುತ್ತಾ?
ಇಲ್ಲ, ಇದು ಸ್ಟ್ಯಾಮರಿಂಗ್ ಅಂತ ಕರಿತೀವಿ, ಸ್ಟಟ್ಟರಿಂಗ್ ಅಂತ ಕರಿತೀವಿ.
ಹಾಂ. ಹ್ಮ್
ಸೊ ಇದು movement disorder ರೀತಿಯಲ್ಲಿ ಬಂದರೂ ಕೂಡ ಸೊ ಇದು ಯೋ ಹೆದರುವಂಥ ಅವಶ್ಯಕತೆ ಇಲ್ಲ, ಹೆದರುವಂಥ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಇದನ್ನು ಕೂಡ ಅಗೇನ್ ಸ್ಪೀಚ್ ಥೆರಪಿ ಅಥವಾ ಅವ್ರಿಗೆ training, repeated exposure.
ಹ್ಮ್ ಹ್ಮ್ ಹ್ಮ್
For example, ಒಂದು ಸ್ಟೇಜ್ನಲ್ಲಿ ಹೋಗಿ ಆ ಥರ ಸ್ಟ್ಯಾಮರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಫಸ್ಟ್ನೇ ಸರಿ ಸೆಕೆಂಡ್ನೇ ಸರಿ ಓಕೆ, ಸೊ ಮೂರನೇ ಸರಿ ನಾಲ್ಕನೇ ಸರಿನೂ ಆ ಥರ ಆಗ್ತಾ ಇದ್ದ ಅಂದಾಗ ಅವರು they can go for counselling, speech therapy, ಹೇಗೆ ಮಾತಾಡಬೇಕು ಅನ್ನೋದನ್ನು.
hmm ಹ್ಮ್ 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 ಹ್ಮ್
And anticipation of the situation is also very important.
ಹ್ಮ್
ನಾವು ಒಂದು ಸಿಚುಯೇಷನ್ ಆ್ಯಂಟಿಸಿಪೇಟ್ ಮಾಡಿದಾಗ ಸ್ಟ್ಯಾಮರಿಂಗ್ನ ಕಡಿಮೆ ಮಾಡಬಹುದು.
ಹ್ಮ್
ಸೊ ಆ ಚೇಂಜಸ್ನ ಪ್ರಿಪರೇಷನ್, ಈ ಈ ಸ್ಟೇಜ್ಗೆ ಏನೇನು ಬೇಕು ಅನ್ನೋದು ಪ್ರಿಪೇರ್ ಮಾಡ್ಕೊಂಡು ಹೋದಾಗ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆದಾಗ ಸೊ ಆ ಸ್ಟ್ಯಾಮರಿಂಗ್ನ ಕಡಿಮೆ ಮಾಡ್ಬೋದು.
ಹ್ಮ್ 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 Okay.
So it need not be treated with medication. So it can be treated with behavioural therapy, counselling, speech therapy, all this things.
Hmm so ಹಾಗಾದರೆ ಮೋಟಾರ್ ಸ್ಕಿಲ್ನ ಡೆವಲಪ್ ಮಾಡಬೇಕು, ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ಫಿಸಿಯೋಥೆರಪಿ ಏನಾದರೂ ಇಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತಾ ಅಂತ?
ಫಿಸಿಯೋಥೆರಪಿ ಜೊತೆಗೆ occupational therapy, especially motor movement disorder ಇರೋ ಪೇಷಂಟ್ಸ್ನಲ್ಲಿ ಫಿಸಿಯೋಥೆರಪಿ, ಆಕ್ಯುಪೇಷನಲ್ ಥೆರಪಿ, ಸೊ ಇದೆಲ್ಲ ಮಾಡೋದ್ರಿಂದ ಸೊ ಇದನ್ನು ಕಂಟ್ರೋಲಿಗೆ ತರಬಹುದು.
ಹಾಂ.
ಆ್ಯಂಡ್ ನಮಗೇನು ಬೇಕು ಅವಶ್ಯಕತೆ ಅದನ್ನು ನೋಡಿಕೊಂಡು ನಾವು ಆ ಥರ ಫಿಸಿಯೋಥೆರಪಿ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಸೊ ಅದು ಇಂಡಿವಿಜುವಲೈಸ್ ಅಥವಾ ಟೇಲರ್ ಮೇಡ್ ಥೆರಪಿ ಅದನ್ನು ಮಾತ್ರ ಮಾಡುವಂಥದ್ದು.
ಹ್ಮ್ ಯಾರಿಗೆ ಯಾವ್ದು ಬೇಕಾಗುತ್ತೋ ಅದನ್ನ ಕೊಡುವಂತ. ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಮಾಡಿದಾಗ ಅದು ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ.
ಓಕೆ. ಹಾಗಿದ್ರೆ ಈ ಮೂಮೆಂಟ್ ಡಿಸಾರ್ಡರ್ ಅಲ್ಲಿ ಬಂತು ಅಂತ ಹೇಳಿದ್ರು, ಇನ್ ಕೇಸ್ ಬಂದರೂ ಕೂಡ ನೀವು ಹೇಳಿದ್ರೆ ಆಗಲೇ, ಸೊ ಇದು ವಯಸ್ಸಾದವರಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ಬಹುದು ಅಂತ. ಸೊ ಬಂದ ಮೇಲೆ ಕಂಪ್ಲೀಟ್ ಆಗಿ ಅದನ್ನು ಕ್ಯೂರ್ ಅಂತ, ಕಂಪ್ಲೀಟ್ ನಾರ್ಮಲೈಸ್ ಅಂತಾನೆ ಹೇಳ್ಬೋದು ಸರ್. ಎಷ್ಟು ಕೊಡ್ ಎಷ್ಟು ಒಂದು ಸಕ್ಸಸ್ ರೇಟನ್ನು ಕೊಡಬಹುದು ಇದರಲ್ಲಿ ಅಂತ ಟ್ರೀಟ್ಮೆಂಟಲ್ಲಿ?
Movement disorder ಅಥವಾ ಪಾರ್ಕಿನ್ಸನ್ ಪಾರ್ಕಿನ್ಸನ್ ರಿಲೇಟೆಡ್ ತೊಂದರೆಗಳು usually can be controllable.
hmm Hmm hmm
See, we cannot tell it as curable.
Hmm hmm
Curable very few, one twenty to thirty percent are completely curable.
Hmm hmm
ಅವ್ರನ್ನ ಕೆಲವು ದಿನ ಮಾತ್ರೆಗಳಲ್ಲಿಟ್ಟು ಕಂಪ್ಲೀಟಾಗಿ ನಿಲ್ಲಿಸ್ಕೊಂಡು ಹೋಗ್ಬೋದು, ಆ ಮಾತ್ರೆಗಳನ್ನ ನಿಲ್ಲಿಸ್ಬೋದು.
ಹ್ಮ್ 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 ಹ್ಮ್
But more than sixty to seventy percent of the patient, so ಅವ್ರಿಗೆ ಮೆಡಿಸಿನ್ನ ಕಂಟಿನ್ಯೂಸ್ ಅವಶ್ಯಕತೆ ಇರ್ತದೆ.
ಹ್ಮ್
ಸೊ ಮೆಡಿಸಿನ್ನ ಹೆಚ್ಚು ಕಡಿಮೆ ಮಾಡೋದು ಅವ್ರ ಸಿಮ್ಟಮ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಮಾಡ್ಕೊಂಡು ಹೋಗ್ಬೋದು. So they can be normal in their activity. ಅವ್ರು ಏನು ಕೆಲಸ ಮಾಡ್ತಾರೋ ಅದನ್ನು ವಾಪಸ್ ಕೆಲಸ ಮಾಡೋಕ್ಕೆ ಶುರು ಮಾಡ್ಬೋದು.
ಹ್ಮ್ ಹ್ಮ್
ಸೊ ಬೇರೆ ಸೋಷಲ್ ಲೈಫಲ್ಲಿ ಮಿಂಗಲ್ ಆಗ್ಬೋದು, ಅಥವಾ they can be involving in that.
ಹ್ಮ್.
So it can be controllable.
Okay. So from the childhood ಯಾರಿಗೂ ಈ ಥರ ಪ್ರಾಬ್ಲಮ್ಸ್ ಇರೋದಿಲ್ಲ, ಏಜ್ ಆಗ್ತಾನೆ ಅದು ಬರುವಂಥದ್ದು ಅಂತ.
Movement ಡಿಸಾರ್ಡರ್ಸಲ್ಲಿ ಕೆಲ
ಯಾಕೆಂದರೆ ಅವರ ಮ್ಯಾರೇಜ್ ಅಥವಾ ಪರ್ಸ್ನಲ್ ಲೈಫ್ ಅಂತ ಬಂದಾಗ ಇದು ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ ಅಲ್ವಾ?
ಕೆಲವು ಕೆಲವು movement disorders come from L younger age, ಐದು ವರ್ಷ ಹತ್ತು ವರ್ಷದಲ್ಲಿ ಮಕ್ಕಳಲ್ಲಿ ಕೂಡ ಕಾಣಿಸ್ತದೆ.
ಓಕೆ. ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತಾ? ಹಾಂ.
ಅದನ್ನು ಕಾಮನಾಗಿ ಕಾಣಿಸೋದು ಅಂತ ಹೇಳಿದ್ರೆ ಡಿಸ್ಟೋನಿಯಾಸ್ ಮತ್ತು ಡಿಸ್ಕೈನೇಸಿಯಾಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ಈ ಡಿಸ್ಟೋನಿಯಾ ಡಿಸ್ಕೈನೇಸಿಯಾಸ್ ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಸಮ್ಟೈಮ್ಸ್ ಇದು ಜೆನೆಟಿಕಲಿ ರಿಲೇಟೆಡ್ ಇರ್ಬೋದು, ಅಥವಾ ಎನಿ ಮೆಡಿಕೇಷನ್ ರಿಲೇಟೆಡ್ ಇರ್ಬೋದು, ಇನ್ಫೆಕ್ಷನ್ ರಿಲೇಟೆಡ್ ಇರಬಹುದು.
ಹ್ಮ್.
ಸೊ ಇದನ್ನು ನಾವು ಐಡೆಂಟಿಫೈ ಮಾಡಿ ಕರೆಕ್ಟಾಗಿ ಟ್ರೀಟ್ ಮಾಡಿದಾಗ ಅವರು ಎಷ್ಟೋ ಟೈಮ್ ಕಂಪ್ಲೀಟಾಗಿ ಕ್ಯೂರ್ ಆಗ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
So coming to their other social responsibility, marriage, job, ಆ ಥರದ್ದೆಲ್ಲ, it they can go for the marriage.
hmm. ಹ್ಮ್. Hmm hmm.
So ಅದರಲ್ಲಿ ಏನೂ ತಪ್ಪಿಲ್ಲ. But we have to make aware about the condition to the partner, ಅವರ ಸ್ಪೌಸ್ಗೆ ಅಡ್ಜಸ್ಟ್.
ಹ್ಮ್. ಅವರೆಷ್ಟು ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ, ಅವ್ರು ಅದನ್ನ ಹೆಂಗ್ ರಿಸೀವ್ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ.
ಯಾ ಅದಕ್ಕೆ before pre marriage counselling is definitely needed for them.
Hmm hmm hmm.
So ಇದು ಮುಂದೆ ಮಕ್ಕಳಿಗೆ ಹರಡುತ್ತಾ ಇಲ್ವಾ, ಮುಂದಕ್ಕೆ ಮುಂದಿನ ಜನ್ರೇಷನ್ಸಿಗೆ ಬರುತ್ತಾ ಇಲ್ವಾ, ಅದನ್ನು ತಿಳ್ಕೊಂಡು ನಾವು ಮ್ಯಾರೇಜ್ಗೆ ಹೋದಾಗ success of the marriage is better, and ಪಾರ್ಟ್ನರ್ಗೂ ಕೂಡ ಅವೇರ್ ಮಾಡಿಸಿ ಹೋಗೋದು ಬೆಟರ್ ಅಂತ ನನ್ನ ಅಭಿ ಅನಿಸಿಕೆ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್. hmm. ಹ್ಮ್. Okay okay. So dietary plan ಚೇಂಜಸ್ನ life long ಮಾಡಬೇಕಾಗತ್ತಾ, ಹೇಗೆ ಏನು ಅಂತ?
ಹೌದು, movement disorder ಇರೋ ಪೇಷಂಟ್ಸು ಎಸ್ಪೆಷಲಿ ಡಿಸ್ಕೈನೇಸಿಯಾಸ್ ಅಥವಾ ಡಿಸ್ಟೋನಿಯಾ, ಸೊ ಆ್ಯಂಡ್ ಈ ಪಾರ್ಕಿನ್ಸನ್ ತೊಂದರೆ ಇರೋರು ಡಯಟ್ ಬಗ್ಗೆ ತುಂಬ ಎಕ್ಸ್ಟ್ರಾ ಕಾಷಿಯಸ್ ಆಗಿ ಅವರು ಏನು ತಿನ್ನಬಾರ್ದು, ಏನು ತಿನ್ನಬೇಕು ಅನ್ನೋದನ್ನ ಡಾಕ್ಟರ್ ಹತ್ರ, ಯಾಕಂದರೆ different diseases are different diet plans, ಅದನ್ನು ಅವರು ಡಾಕ್ಟರ್ ಹತ್ರ ಕೇಳಿ ಅದನ್ನು ಮಾಡ್ಕೊಂಡೋದ್ರು.
ಹ್ಮ್. ಹ್ಮ್. hmm hmm. ಹ್ಮ್ ಹೌದು.
ಫಾರ್ ಎಕ್ಸಾಂಪಲ್ ಪಾರ್ಕಿನ್ಸನ್ ನಾನು ಆಗಲೇ ಹೇಳಿದಾಗ ಪ್ರೋಟೀನ್ ಜಾಸ್ತಿ ಮಾತ್ರೆ ಜೊತೆಗೆ ತೊಗೋಬಾರ್ದು, ಬಟ್ ಪ್ರೋಟೀನ್ ತೊಗೋಬೋದು, ಎರಡನ್ನೂ ಮಿಕ್ಸ್ ಮಾಡಿ ತೊಗೋಬಾರ್ದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಕೆಲವೊಂದು ಟೈಮು ಗ್ಲೂಕೋಸ್ ಇರೋವಂಥದ್ದು ಅಥವಾ ಕೆಲವು ಅಮೈನೋ ಆಸಿಡ್ಸ್ ಇರೋವಂಥ ವಸ್ತುಗಳನ್ನ ಯೂಸ್ ಮಾಡಬಾರ್ದು ಡಿಸ್ಟೋನಿಯಾಸ್ ಡಿಸ್ಟೋನಿಯಾ ಆ್ಯಂಡ್ ಡಿಸ್ಕೆನಿಸಿಯಾಸಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನು ಮಾಡ್ಕೊಂಡು ಹೋದರೆ ಅವರು they can be normal ಇದೆ.
ಹ್ಮ್ ಹ್ಮ್.
Most important thing is caffeine.
ಕಾಫಿ ಅಥವಾ ಟೀ, ಕೆಫಿನೇಟೆಡ್ ಡ್ರಿಂಕ್ಸು, ಸೊ ಇದೆಲ್ಲ ಯೂಸ್ ಮಾಡೋದ್ರಿಂದ ಕೂಡ movement disorders we can see in younger population, we are seeing in younger population.
O, caffeine ಎಫೆಕ್ಟ್ ಮಾಡುತ್ತೆ.
ಅವರು ಡೆಫಿನೆಟ್ಲಿ ಎಫೆಕ್ಟ್ ಮಾಡುತ್ತೆ. ಈ ಮೂವ್ಮೆಂಟ್ ಡಿಸಾರ್ಡರ್ಸ್ನ ಇನ್ಕ್ರೀಸ್ ಮಾಡುತ್ತೆ, whether it's tremor or it can be tics, dyskinesias, ಇದೆಲ್ಲನೂ ಕೂಡ ಇನ್ಕ್ರೀಸ್ ಮಾಡುತ್ತೆ. ಕೆಫಿನ್ ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಷ್ಟೇ ಮಾಡಬೇಕು. Excess caffeine has to be avoided.
Hmm hmm okay okay doctor, ಈಗ ನಿಮ್ಮ ಹತ್ರ ಈ ಥರ ಪೇಷಂಟ್ಗಳು ಬಂದಾಗ ಡೈರೆಕ್ಟ್ ಅವ್ರದ್ದು ಮೂಮೆಂಟ್ ನೋಡಿ, ಈಗ ಒಂದು ಪೇಷಂಟ್ಗೆ ಕೈ ನಡುಗ್ತಾ ಇದೆ ಅಥವಾ ಕಣ್ಣು ಹೊಡಿತಾ ಇದ್ದಾನೆ, ಮುಖದಲ್ಲಿ ಶೇಪ್ ಏನೋ ಚೇಂಜ್ ಆಗ್ತಾ ಇದೆ ಅಥವಾ ಭುಜದಲ್ಲಿ ಈ ಥರ ಮೂಮೆಂಟ್ ಆಗ್ತಾ ಇದೆ, ಟಿಕ್ ಆಗ್ತಾ ಇದೆ, ಓ ಸಿ ಡಿ ಇದೆ, ಇದನ್ನು ಜಸ್ಟ್ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ಒಂದು ಪರ್ಸನ್ನ ಹಿಸ್ಟ್ರಿ ತಗೊಂಡೇ ನೀವು ಡಿಸೈಡ್ ಮಾಡ್ತೀರೋ, ಓ ಇವನಿಗೆ ಈ ಥರ movement disorder ಇದೆ ಅಂತ? ಅಥವಾ ಈಗ ಅದು ಬ್ರೈನಿಗೆ ಸಂಬಂಧಪಟ್ಟ ಸಮಸ್ಯೆ ಅಂತ ಹೇಳಿದ್ರಿ, ಸೊ ಬ್ರೈನಿದ್ದು ಸ್ಕ್ಯಾನಿಂಗ್ ಏನಾದರೂ ಮಾಡಿ ಅದಾದಮೇಲೆ ನೀವು ಫೈನಲ್ ಒಂದು ಈ ಥರ ಕಂಡೀಷನ್ ಇದೆ ಅಂತ ಡಿಸೈಡ್ ಮಾಡ್ತೀರಾ ಹೇಗೆ ಅಂತ?
ಸಿ, ಯಾವುದೇ ಒಂದು ಡಿಸ್ ಡಯಾಗ್ನೋಸಿಸ್ ಬಂದಾಗ so it all depends on few things.
ಹ್ಮ್ Hmm Hmm
Most common is patient. Patient ಏನು ಹೇಳ್ತಾರೆ ಸಿಮ್ಟಮ್ಸು, ಅದು ಒಂದು ಹಿಸ್ಟ್ರಿ.
ಅವ್ರ ಹಿಸ್ಟ್ರಿ. ಹಾಂ
ತದನಂತರ ನಮ್ಮ ಎಕ್ಸಾಮಿನೇಷನ್. ಸೊ ದೈಹಿಕವಾಗಿ ಏನಿದೆ ಚೇಂಜಸ್ಸು ಬಾಡಿಯಲ್ಲಿ ಅದನ್ನು ನೋಡುವಂಥದ್ದು.
ಹಾಂ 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 ಹ್ಮ್
ಸೊ ಹೆಡ್ ಟು ಟೋ, ನಮ್ಮ ಕೂದಲಿಂದ ಹಿಡಿದು ಕಾಲು ಬೆರಳುವರೆಗೂ ಪರೀಕ್ಷೆ ಮಾಡಿ ಏನೇನು ಸೈನ್ ಸಿಗುತ್ತೆ ಅದನ್ನು ಒಂದು ಸಂಗ್ರಹಿಸಿ, ತದನಂತರ ಬ್ಲಡ್ ಇನ್ವೆಸ್ಟಿಗೇಷನ್ಸು, ತದನಂತರ ಬ್ರೈನ್ ಸ್ಕ್ಯಾನ್ಸ್.
ಕಾಲು.
ಸೊ ಬ್ರೈನ್ ಸ್ಕ್ಯಾನ್ಸಲ್ಲಿ ಕಾಮನ್ ಆಗಿ ನಾವು ನೋಡೋದು M R I. M R I ಜೊತೆಗೆ ಪೆಟ್ ಸ್ಕ್ಯಾನ್.
hmm hmm ಹ್ಮ್ ಹ್ಮ್
ಸೊ ಇವೆರಡೂ ಕೂಡ ಯೂಸ್ ಮಾಡಿ, ಅಥವಾ ಸಿ ಟಿ ಸ್ಕ್ಯಾನ್. ಮತ್ತು ಕಣ್ಣಿಂದು ನಾವು ಹೇಗೆ ಒಂದು ಮ ಒಬ್ಬ ಮನುಷ್ಯನಿಗೆ ಮುಖ ಹೇಗೆ ಇಂಡೆಕ್ಸ್ ಆಫ್ the mind ಅಂತ ಕರಿತೀವಿ, ಅದೇ ಥರ eye is the index of brain. So ಕೆಲವೊಂದು ಟೈಮು ಬ್ರೈನಲ್ಲಿ ಆಗೋ ಚೇಂಜಸ್ಸು ಕಣ್ಣಲ್ಲಿ ಕಾಣಿಸ್ತದೆ. ಸೊ ಆವಾಗ ಕಣ್ಣಿನ ಪರೀಕ್ಷೆ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ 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 ಓಕೆ.
ಸೊ ಎಲ್ಲನೂ ಸಿಮ್ಟಮ್ಸ್, ಕಣ್ಣಿನ ಪರೀಕ್ಷೆ, ನಮ್ಮ ದೈಹಿಕವಾದ ಚೇಂಜಸ್ನ ಎಕ್ಸಾಮಿನೇಷನ್ ಮಾಡೋದು, physical examination, so blood investigations and brain scans, common ಆಗಿ M R I, C T ಅಥವಾ ಪೆಟ್.
ಹ್ಮ್ hmm hmm ಹ್ಮ್
ಸೊ ಇದನ್ನೆಲ್ಲ ಮಾಡೋದ್ರಿಂದ ನಮಗೆ ಒಂದು ಡಯಾಗ್ನೋಸಿಸ್ ಮಾಡೋಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಟೈಮು ಪೇಷಂಟ್ ಸಿಮ್ಟಮ್ ಗೊತ್ತಿದ್ರೂ we have to do all this things.
Hmm hmm
So because other ಕಾಸಸ್ನ ನಾವು ರೂಲ್ ಔಟ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಬೇರೆ ಇದೇ ಥರ ಇರುವಂಥ ಬೇರೆ ಕಾಯಿಲೆಗಳು ಇರ್ತದೆ, ಮಿಮಿಕರ್ಸ್ ಅಂತ ಕರಿತೀವಿ.
ಓಕೆ ಓಕೆ
ಆ ಮಿಮಿಕರ್ಸ್ನ ರೂಲ್ ಔಟ್ ಮಾಡಲಿಕ್ಕೆ ನಾವು ಅದನ್ನು ಮಾಡಬೇಕಾಗ್ತದೆ.
ಹ್ಮ್ ಓಕೆ ಓಕೆ ಕಾಮನ್ ಆಗಿ ಈಗ ಈ ಥರ movement disorder ಇರುವಂಥ ಪೇಷಂಟ್ಗಳು ಅಥವಾ ಪರ್ಸನ್ ಯಾವ ಮಿಸ್ಟೇಕ್ಸನ್ನು ಓಕೆ ಇದು ನಂಗೆ ನಾರ್ಮಲ್ ಅಂತ ಅವಾಯ್ಡ್ ಮಾಡಿಬಿಡ್ತಾರೆ? ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ನನಗೆ ಏನೋ ಒಂದು ಆ ಥರ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಸಡನ್ ಆಗಿ ನಮಗೆ ತಲೆಲೂ ಬರಲ್ಲ, ಓ ನಂಗೆ movement disorder ಇದೆ ಅಂತ. ನಾವು ಅಷ್ಟು ಯೋಚನೆ ಮಾಡೋದಕ್ಕೂ ಹೋಗೋದಿಲ್ಲ, ಇದು ಮಾಮೂಲಿ ಬಿಡು ಅಂತ ಸುಮ್ಮನೆ ಬಿಟ್ಬಿಡ್ತೀವಿ. ಸೊ ಕಾಮನ್ ಆಗಿ ಯಾವ ಸಿಂಪ್ಟಮ್ಸನ್ನು ಜನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಬಟ್ ಅದು ಆ್ಯಕ್ಚುಲಿ movement disorder ಆಗಿರುತ್ತೆ, ನಮಗೆ ಗೊತ್ತಿರೋದಿಲ್ಲ, ಯಾವುದರ ಇರುತ್ತೆ ಅಂತ?
ಹ್ಞೂ ಪಾರ್ಕಿನ್ಸನಲ್ಲಿ ಎಸ್ಪೆಷಲಿ ಈ ಬ್ರ್ಯಾಡಿಕೈನೇಸಿಯಾ ಅಥವಾ ಚಲನೆಯಲ್ಲಿ ಸ್ಲೋನೆಸ್ ಆಗೋದು ಅಥವಾ ನಿಧಾನ ಆಗೋವಂಥದ್ದನ್ನ ಫಾಸ್ಟಾಗಿಲ್ಲ, ಅದನ್ನು ತುಂಬ ಜನ ಇಗ್ನೋರ್ ಮಾಡ್ತಾರೆ.
ಹ್ಮ್ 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 ಮುಂಚೆ ಇದ್ದಷ್ಟು ಫಾಸ್ಟ್ ಆಗಿರೋದಿಲ್ಲ. ಹ್ಮ್ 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 ಹ್ಮ್
ಮತ್ತು ಟ್ರೆಮರ್ಸ್ನ ಇಗ್ನೋರ್ ಮಾಡ್ತಾರೆ. ಸೊ ಇವೆರಡನ್ನು ತುಂಬ ಇಗ್ನೋರ್ ಮಾಡ್ತಾರೆ.
ಹ್ಮ್
ಎಷ್ಟೋ ಜನ ಆಗಲೇ ಹೇಳಿದೆ, ಪಾಸ್ಚರಲ್ ಇನ್ಸ್ಟೆಬಿಲಿಟಿ ಬೀಳೋ ಸ್ಟೇಜಿಗೆ ಬಂದಾಗ, ಸೊ ಯೂಶ್ವಲಿ that takes ಒಂದು ನಾಲ್ಕರಿಂದ ಐದು ವರ್ಷದವರೆಗೂ ಯಾರೂ ಬೀಳಲ್ಲ ಪಾರ್ಕಿನ್ಸನಲ್ಲಿ.
ಹ್ಮ್ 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 ಹ್ಮ್
ಒಂದು ಐದು ವರ್ಷ ಆದಮೇಲೆ ಬೀಳೋಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಪ್ರೋಗ್ರೆಸ್ ಆಗಿದೆ ಅಂತ ಅರ್ಥ. ಸೊ ಯಾವ್ದಾದ್ರು ಪೇಷಂಟ್ ಪಾರ್ಕಿನ್ಸನ್ ಬಿದ್ದು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಅವರು ಇಗ್ನೋರ್ ಮಾಡಿ ಒಂದು ಐದು ವರ್ಷ ಕಳೆದು ಬರ್ತಿದ್ದಾರೆ ಅಥವಾ ಐದಾರು ವರ್ಷ ಮುಗಿದೋಗಿದೆ ಇವರು ಪಾರ್ಕಿನ್ಸನ್ ಬಂದು ಅಂತಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಮಯದಲ್ಲೇ ನಾವು ಗುರುತಿಸಿದ್ರೆ ಪೇಷಂಟ್ಗೆ ನಾವು ಟ್ರೀಟ್ಮೆಂಟ್ ಮಾಡಿ ಅವ್ರನ್ನ ಸೋಷಿಯಲ್ ಲೈಫಲ್ಲಿ ಆರಾಮಾಗಿಡ್ಬೋದು ಮತ್ತು ಡಿಸೀಸ್ ಪ್ರೋಗ್ರೆಸ್ನ ಕಡಿಮೆ ಮಾಡ್ಬೋದು ನಮ್ಮ ಚಿಕಿತ್ಸಾ ವಿಧಾನದಿಂದ ಮತ್ತು ಆಹಾರ ಪದ್ಧತಿಗಳಿಂದ ಮತ್ತು other activities like physical activity, occupational therapy, ಫಿಸಿಯೋಥೆರಪಿಗಳಿಂದ ಅದನ್ನು ಇದು ಮಾಡಬಹುದು.
ಹ್ಮ್ ಓಕೆ ಓಕೆ ಸೊ ಇದಕ್ಕೂ ಪ್ಯಾರಾಲಿಸಿಸ್ಗೂ ಏನೂ ಕನೆಕ್ಷನ್ ಇಲ್ಲ ಅಂದ್ರೆ ಈಗ ಸಿಂಪ್ಟಮ್ಸ್ ಅನ್ನ ನೋಡಿದಾಗ ಜನ ಕನ್ಫ್ಯೂಸ್ ಆಗ್ಬಿಡ್ತಾರ, ಓಕೆ ಇದು ಪಾರ್ಶ್ವವಾಯು ಆಗಿರಬಹುದು, ಪ್ಯಾರಾಲಿಸಿಸ್ ಆಗಿರ್ಬೋದು ಅಂತ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಏನಾದರೂ ಇರುತ್ತಾ ಅಂತ?
ಖಂಡಿತ ಇದೆ. ಈ ಎಸ್ಪೆಷಲಿ ಫಾರ್ ಎಕ್ಸಾಂಪಲ್ ಈ ಫೇಶಿಯಲ್ ಟಿಕ್ಸ್ ಆಗಿರ್ಬೋದು, ಡಿಸ್ಟೋನಿಯಸ್.
ಹ್ಮ್
ಡಿಸ್ಟೋನಿಯಸ್ ಅಂತ ಹೇಳಿದ್ರೆ ಒಂದು ಬಾಡಿ ಪಾರ್ಟ್ ಯಾವ್ದಾದ್ರು ಒಂದು ಟ್ವಿಸ್ಟ್ ಆಗಿ ಹಾಗೇ ಉಳಿದು ಬಿಡ್ತದೆ. ಸೊ ಆ ಚಲನೆ ಕಳ್ಕೊಳ್ಳಲ್ಲ, ತುಂಬ ನೋವು ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗಲೂ ಕೂಡ ಎಷ್ಟೋ ಜನ ಅದನ್ನು they will confuse it with stroke ಅಥವಾ ಪ್ಯಾರಲಿಸಿಸ್ ಅಂತ.
stroke ಆಗಿರಬಹುದು ಅಂತ ಕನ್ಫ್ಯೂಸ್ ಮಾಡ್ಕೋತಾರೆ.
ಸೊ ಇದೆರಡೂ ಕೂಡ different mechanisms, different type of disease and ಅದರ ಚಿಕಿತ್ಸಾ ವಿಧಾನಗಳು ಕೂಡ ಡಿಫ್ರೆಂಟ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಸ್ಟ್ರೋಕ್ ಅಂತ ಹೇಳಿದ್ರೆ ದಿಢೀರ್ ಅಂತ ಆಗೋಂಥದ್ದು, ಕೆಲವು ಕ್ಷಣ ಕ್ಷಣದಲ್ಲಿ ಆ ಸಿಂಪ್ಟಮ್ ಉದ್ ಉದ್ಭವ ಆಗಿರ್ತದೆ. Whereas most of the movement disorders usually ವಾರಗಳು, ತಿಂಗಳುಗಳ ಗಟ್ಟಲೆಯಿಂದ ಇರ್ತದೆ.
ಹ್ಮ್ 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 ಒಂದ್ ರೀತಿ ಕ್ರಾನಿಕ್ ಅನ್ನೋ ತರಾನೇ ಇರುತ್ತೆ.
ಸೊ ಸ್ಟ್ರೋಕ್ ಅನ್ನೋದು ಹೌದು ಹೌದು ಹಾಗೆ ಅನ್ಕೋಬೋದು.
ಹ್ಮ್ ಹ್ಮ್ ಓಕೆ
ಸೊ ಅದು ಯೂಶ್ವಲಿ ಆ ಥರ ಸ್ಟೇಜ್ನಲ್ಲೇ ಬರ್ತಾರೆ.
ಹ್ಮ್ ಹ್ಮ್
ಸೊ ಸ್ಟ್ರೋಕ್ ಅಂತ ಹೇಳಿ ಅಥವಾ ಪ್ಯಾರಲಿಸಿಸ್ ಅಂತ ಹೇಳಿದ್ರೆ ವಿತಿನ್ ಫ್ಯೂ ಸೆಕೆಂಡ್ಸಲ್ಲಿ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೊತ್ತರೆಗೂ ಚೆನ್ನಾಗಿದ್ರು ಈ ಟೈಮ್ ಹತ್ತುವರೆಯಿಂದ ಸರಿಯಾಗಿಲ್ಲ, ಈ ಥರ ಒಂದು ಟೈಮಿಂಗ್ ಕರೆಕ್ಟಾಗಿ ಹೇಳಿ ಸಿಮ್ಟಮ್ಸ್ನ ಹೇಳಿದ್ರೆ ಅದು ಸ್ಟ್ರೋಕ್ ಆಗಿರೋ ಚಾನ್ಸಸ್.
ಓಕೆ okay ಓಕೆ ಓಕೆ ಸೊ ಕೊನೆಯದಾಗಿ ಜನರಿಗೆ ಈ ವಿಚಾರದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಡಾಕ್ಟರ್, ಅವೇರ್ನೆಸ್ ಅಂತ ಹೇಳೋದಾದ್ರೆ?
ಸಿ, ಭಗವಂತನ ಸೃಷ್ಟಿಗಳಲ್ಲಿ ಅತಿ ವಿಸ್ಮಯವಾದಂಥದ್ದು ಅಥವಾ ಅತಿ ಸುಂದರವಾದಂಥ ಸೃಷ್ಟಿ ಅಂತ ಹೇಳಿದ್ರೆ ಬ್ರೈನ್. ಸೊ ಇದಕ್ಕಿಂತ ಬೆಸ್ಟ್ ರೋಬೋಟ್ ಅಥವಾ ಇದಕ್ಕಿಂತ ಬೆಸ್ಟ್ ಕಂಪ್ಯೂಟರ್ ಇನ್ನೂ ಯಾವುದೂ ಉತ್ಪಾದನೆ ಆಗಿಲ್ಲ ಅನಿಸುತ್ತೆ. ಸೊ ಇದರಲ್ಲಿ ತಿಳ್ಕೊಳ್ಳೋವಂಥದ್ದು ಇನ್ನೂ ತುಂಬ ಇದೆ, ನಾವು ತಿಳ್ಕೊಂಡಿರೋದು ಕಡಿಮೆ ಆದರೂ ಕೂಡ. ಸೊ ಅಂಥ ಒಂದು ರೋಬೋಟು, ಅಂಥ ಒಂದು ಆರ್ಗನ್ನ ನಾವು ಪ್ರಿಸರ್ವ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿಗಳಲ್ಲಿ ಎಷ್ಟು ಶುದ್ಧತೆ ಇರ್ತದೆ, ನಮ್ಮ ಥಾಟ್ಸಲ್ಲಿ ಅಥವಾ ಥಿಂಕಿಂಗಲ್ಲಿ ಎಷ್ಟು ಶುದ್ಧತೆ ಇರ್ತದೆ, ಮತ್ತು ನಮ್ಮ ದೇಹದ ಎಷ್ಟು ಶುದ್ಧವಾಗಿ ಎಷ್ಟು ಗಟ್ಟಿಮುಟ್ಟಾಗಿ ಇಟ್ಕೋತೀವೋ ಅಷ್ಟು ಚೆನ್ನಾಗಿ ಬ್ರೈನ್ ಇರ್ತದೆ. So health of brain is nothing but health of the whole body. So brain ಚೆನ್ನಾಗಿದ್ದರೆ ಬಾಡಿ ಚೆನ್ನಾಗಿರ್ತದೆ, ಬಾಡಿ ಚೆನ್ನಾಗಿದ್ದರೆ ಬ್ರೈನ್ ಚೆನ್ನಾಗಿರ್ತದೆ. ಸೊ ಅದನ್ನು ಪ್ರಿಸರ್ವ್ ಮಾಡೋಣ. Let us keep our brain healthy and active.
Let's tide over from all brain diseases. Physical activity is the only thing which can improve the brain, and most important is medi- meditation. So give time to your brain, yourself and uh, your thoughts. So it can be ten minutes, twenty minutes. So that will definitely help your brain to keep it healthy.
Okay, so ಮೆದುಳಿನ ಆರೋಗ್ಯ ನಮಗೆ ತುಂಬಾ ಮುಖ್ಯ ಆಗುತ್ತೆ ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ ನಮ್ಮ ಆಡಿಯನ್ಸಿಗೆ. ಸೊ ಮೂಮೆಂಟ್ ಡಿಸಾರ್ಡರ್ಸ್ ಯಾವುದೆಲ್ಲ ಅಂತ, ಸೊ ಟು ಬಿ ಹಾನೆಸ್ಟ್ ಹೇಳಬೇಕು ಅಂತ ಹೇಳಿದ್ರೆ ಓ ಸಿ ಡಿನೂ ಕೂಡ ಅದರಲ್ಲೇ ಇನ್ಕ್ಲೂಡ್ ಆಗುತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ನೀವು ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ಸೊ ನಮಗೆ ಅರಿವಿಲ್ದೇನೆ ಕೆಲವೊಂದಿಷ್ಟು ವಿಚಾರಗಳು ನಮಗೆ ನಾವು ಅದನ್ನು ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಸೊ movement disorder ಅಂತ ಹೇಳಿದ್ರೆ ಏನು, ಡೈಲಿ ಲೈಫಲ್ಲಿ ಯಾವೆಲ್ಲ ಮಿಸ್ಟೇಕ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೆಲ್ಲ ಇರುತ್ತೆ, ಸೊ ಎಲ್ಲ ವಿಚಾರದ ಬಗ್ಗೆ ನಮ್ಮ ಆಡಿಯನ್ಸಿಗೆ ಒಂದು ಇನ್ಫಾರ್ಮೇಟಿವ್ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು. Thank you all.
Thank you sir, thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ movement disorder ಅಂದರೆ ನಮ್ಮ ಚಲನೆಯಲ್ಲಿ ಆಗುವಂಥ ಅಸ್ವಸ್ಥತೆ ಯಾವುದೆಲ್ಲ, ಈ ವಿಚಾರದ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ್ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.